ಒಬ್ಬ ಅಂಚೆ ಪೇದೆ ಅರಮನೆಯನ್ನು ಕಟ್ಟಲು ಸಾಧ್ಯವೇ? ಅದರಲ್ಲಿ ವಾಸಿಸಲು ಸಾಧ್ಯವೇ? ಖಂಡಿತ ಸಾಧ್ಯ. ಒಂದು ಕನಸು, ಇನ್ನೊಂದು ಪರಿಶ್ರಮದಿಂದ ಸಾಧ್ಯ ಅಂತ ಹೇಳಿ ತೋರಿಸಿಕೊಟ್ಟವರು ಫ್ರಾನ್ಸ್ ದೇಶದ ಫರ್ಡಿನಂಡ್ ಚವೆಲ್ ಅಂತಕ್ಕಂಥ ಒಬ್ಬ ಅಂಚೆ ಪೇದೆ. ಇವರಿಗೆ ಒಂದು ದೊಡ್ಡ ಕನಸಿತ್ತು, ಒಂದು ಅರಮನೆಯನ್ನು ಕಟ್ಟಬೇಕು, ಅದರಲ್ಲಿ ಇರಬೇಕು ಅಂತ ಹೇಳಿ. 10 ವರ್ಷಗಳ ಕಾಲ ಇವರು ಕನಸನ್ನೇ ಕಾಣ್ತಾರೆ. ಒಂದು ದಿನ ಹೀಗೆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರುವಾಗ ಒಂದು ದೊಡ್ಡ ಕಲ್ಲಿಗೆ ಎಡವಿ ಬಿದ್ದೋಗ್ತಾರೆ. ಆ ಕಲ್ಲನ್ನ ಮನೆಗೆ ಎತ್ಕೊಂಡ್ ಬಂದಿಡ್ತಾರೆ. ಅಂದಿನಿಂದ ಅರಮನೆ ಕಟ್ಟಲು ಬೇಕಾಗುವಂತಹ ಸಾಮಗ್ರಿಗಳನ್ನ ಸಂಗ್ರಹಿಸೋದಕ್ಕೆ ಶುರು ಮಾಡ್ತಾರೆ. ಅನೇಕ ಜನರು ಇವರನ್ನ ಹುಚ್ಚ ಅಂತ ಹೇಳಿ ಕರೀತಾರೆ. ಆದ್ರೆ ಅವರು ಯಾರ ಮಾತಿಗೂ ಜಗ್ಗದೆ ತಮ್ಮ ಕಾರ್ಯವನ್ನ ಮುಂದುವರಿಸ್ತಾರೆ. ಮುಂದೆ 20 ವರ್ಷಗಳ ನಂತರ ಅರಮನೆಯ ಮುಂದಿನ ಗೋಡೆಯನ್ನ ಸಂಪೂರ್ಣವಾಗಿ ಕಟ್ಟಿ ಮುಗಿಸ್ತಾರೆ. ಆಗ ಜನರಿಗೆ ಇವರ ಮೇಲೆ ನಂಬಿಕೆ ಬರೋದಕ್ಕೆ ಶುರುವಾಗುತ್ತೆ. ಅನೇಕ ಜನರು ಸಹಾಯಕ್ಕೆ ಅಂತ ಬರ್ತಾರೆ. ಇವರು ತಮ್ಮ ಪರಿಶ್ರಮ ಹಾಗೂ ಜನರ ಸಹಾಯದಿಂದ ಮುಂದೆ 32 ವರ್ಷಗಳ ನಂತರ ಅರಮನೆಯನ್ನ ಸಂಪೂರ್ಣಗೊಳಿಸ್ತಾರೆ. ಅದರಲ್ಲಿ ಇರೋಕೆ ಶುರು ಮಾಡ್ತಾರೆ. ಆಗ ಅವರಿಗೆ 72 ವರ್ಷ. ಅನೇಕ ಜನರು ಅರಮನೆಯನ್ನ ನೋಡೋದಕ್ಕೆ ಅಂತ ಬರ್ತಾ ಇದ್ರು. ಆಗ ಅವರು ಅರಮನೆಯನ್ನೆಲ್ಲ ತಿರುಗಾಡಿ ತೋರಿಸ್ತಾ ಇದ್ರಂತೆ. ಮುಂದೆ ಅವರು 8 ವರ್ಷಗಳ ಕಾಲ ಅದೇ ಅರಮನೆಯಲ್ಲಿ ಇರ್ತಾರೆ. ನಂತರ ಮರಣವನ್ನ ಹೊಂದ್ತಾರೆ. ಆದ್ರೆ ಈಗ ಫ್ರಾನ್ಸ್ ಸರ್ಕಾರ ಅದನ್ನ ಸಾಂಸ್ಕೃತಿಕ ಸ್ಮಾರಕ ಅಂತ ಹೇಳಿ ಘೋಷಣೆ ಮಾಡಿದೆ. ಈಗಲೂ ಸಹ ಸಾವಿರಾರು ಜನ ಆ ಒಂದು ಅರಮನೆಯನ್ನ ನೋಡೋದಕ್ಕೆ ಬರ್ತಾರಂತೆ.